ಮೇಡಮ್, ಇವತ್ತು Water Energy ಬಗ್ಗೆ ಮಾತಾಡ್ತಾ ಇದೀವಿ. Water Energy ಅಂದ್ರೆ ಸಾಮಾನ್ಯ ಜನರಿಗೆ ಅದು ನೀರು, ನೀರಲ್ಲಿ ಅಂಥದ್ದು ಏನಿದೆ ಅನ್ನೋದು ಒಂದಿರತ್ತೆ. ಸೊ ನಿಮ್ಮ ಸ್ಪಿರಿಚುವಲ್ ವೇನಲ್ಲಿ ನೀವು ನೀರಿಗೆ ಎಷ್ಟು ಮಹತ್ವ ಕೊಡ್ತೀರಾ?
ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ತೀರ್ಥ ತಗೋತೀರಾ, ಅದು ನೀರೇ ಅಲ್ವಾ?
ಹಾ, ಖಂಡಿತ.
ಏನಕ್ಕೆ ಕ್ಯೂನಲ್ಲಿ ನಿಂತ್ಕೊಂಡು ನೀರು ತಗೋತೀರಾ?
ಓಕೆ.
ಸೊ ವಾಟರ್ ನಾವು ಅದನ್ನು ಯಾವ ರೀತಿ ಬಳಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ನಾವು ಸರ್ವೇ ಸಾಮಾನ್ಯ ಗ್ಲಾಸಲ್ಲಿ ಇಟ್ಕೊಂಡು ಕುಡಿದ್ರೆ ಬರೀ ನೀರು, ಅದೇ ದೇವ್ರ ಮೇಲೆ ಬಿದ್ದಂತಹ ನೀರು ತೀರ್ಥ ಆಗತ್ತೆ, ಅದೇ ಒಂದು ಕಪ್ಪೆ ಚಿಪ್ಪಲ್ಲಿರುವಂತಹ ನೀರು ಮುತ್ತಾಗತ್ತೆ.
ಹ್ಮ್ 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 ಹ್ಮ್
ಈ ರೀತಿ ಅದಕ್ಕೆ ಅನೇಕ ಎನರ್ಜಿ ಇದೆ.
ಹ್ಮ್
ವಾಟರ್, ನೀರು ಬಂದು ಮೆಮೊರಿನ ಕ್ಯಾರಿ ಮಾಡುತ್ತೆ, ನೀರು ಬಂದು ಡೇಟಾನ ಕ್ಯಾರಿ ಮಾಡುತ್ತೆ.
ಹ್ಮ್
ನಾವು ನೀರಿಗೆ ಏನೇನೆಲ್ಲ ಎನರ್ಜಿ ಕೊಡ್ತೀವಿ, ಏನೇನೆಲ್ಲ ಮಾತುಗಳನ್ನು ಹೇಳ್ತೀವಿ, ಅದೆಲ್ಲ ಕೇಳಿಸ್ಕೊಳ್ಳುತ್ತೆ, ಅದಕ್ಕೆ ರೆಸ್ಪಾಂಡು ಸಹ ಮಾಡುತ್ತೆ.
ಹ್ಮ್
ಸೊ ನಾವು ಅಲ್ಲಿ ದೇವಸ್ಥಾನದಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡು ತೀರ್ಥ ತಗೊಂಡು ದೇವರೇ ಕಾಪಾಡಪ್ಪ ಅಂತ ಹೇಳಿ ಅದನ್ನು ಕುಡಿತೀವಿ. ಯಾಕೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡ್ತೀವಿ? ಆ ನೀರಲ್ಲಿ ಎನರ್ಜಿ ಇರುತ್ತೆ. ಯಾವ ಥರ ಎನರ್ಜಿ ಅಂದರೆ ಅದನ್ನು ದೇವ್ರ ಮೇಲೆ ಹಾಕಿರ್ತಾರೆ. ದೇವ್ರ ಮೇಲೆ ಹಾಕಬೇಕಾದ್ರೆ ಅನೇಕ ಮಂತ್ರಗಳನ್ನು ಹೇಳಿರ್ತಾರೆ. ಆ ಮಂತ್ರಗಳಲ್ಲಿ ಎನರ್ಜಿ ಇರುತ್ತೆ, ಆ ನೀರು ಅದನ್ನು ಕೇಳಿಸ್ಕೊಂಡಿರುತ್ತೆ.
ಹ್ಮ್ ಹ್ಮ್
ಆದ್ರಿಂದ ತೀರ್ಥ ಕುಡ್ದಿದ ತಕ್ಷಣ ನಿಮಗೆ ಒಂಥರ ಫೀಲ್ ಆಗುತ್ತೆ ಗೊತ್ತಾ, ಒಂದು ಕಾಮ್ನೆಸ್ ಬರುತ್ತೆ.
ಹ್ಮ್
ಅಲ್ಲಿ ಏನಿಲ್ಲ ಅಂದರೂ ಒಂದು ತೊಟ್ಟು ನೀರಿಗೆ ಜಸ್ಟ್ ಅವ್ರು ಕೊಡೋದೆಷ್ಟು, 3 ಸಲ ಹಿಂಗೆ ಹಾಕ್ತಾರೇನೋ ಅಷ್ಟೇನೆ.
ಹ್ಮ್
ಅಷ್ಟಕ್ಕೇನೆ ಕ್ಯೂನಲ್ಲಿ ನಿಂತು ಒಡೆದಾಡಿ ಆ ಕಡೆ ಈ ಕಡೆ ತಳ್ಳಿ ಅದನ್ನು ಕುಡ್ಕೊಂಡು ಬರ್ತೀವಿ. ಬರೀ ನಮ್ಮ ಧರ್ಮದಲ್ಲೇ ಅಲ್ಲ, ಕ್ರಿಶ್ಚಿಯನ್ಸಲ್ಲಿ ಹೋಲಿ ವಾಟರ್ ಅಂತಿದೆ ನೋಡಿದ್ದೀರಾ, ಅದನ್ನು ತೆಗೆದು ಈ ರೀತಿ ಹೊಡಿತಾರೆ ಮತ್ತೆ ಚೆಲ್ತಾರೆ, ಈ ಥರ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನಮ್ಮ ಹನುಮಾನ್ ಟೆಂಪಲ್ಸಲ್ಲಿ ಮಕ್ಕಳಿಗೆ ಭಯ ಬಿದ್ದಾಗ, ತುಂಬ ನಿದ್ದೆಯಲ್ಲಿ ಎಚ್ಚರ ಆಗ್ತಿದ್ರೆ ಅವ್ರಿಗೆ ಮುಖಕ್ಕೆ ಎರಚ್ತಾರೆ ನೀರನ್ನು.
ಹ್ಮ್ ಹೌದು.
ಅದು ಸಹ ದೇವ್ರ ಹತ್ರ ಇಟ್ಟಿರೋಂತಹ ನೀರು. ಏನಕ್ಕೆ ಅಲ್ಲಿ ಇಟ್ಟಾಗ ಅದಕ್ಕೆ ಮಂತ್ರಗಳು ಹೇಳ್ತಾ ಇರ್ತಾರೆ, Hanuman chalisa ಹೇಳ್ತಾ ಇರ್ತಾರೆ, ಆ ಸ್ತೋತ್ರಗಳನ್ನು ಹೇಳ್ತಾ ಇರ್ತಾರೆ, ಅದೆಲ್ಲ ಕೇಳಿಸ್ಕೊಂಡಿರುತ್ತೆ. ನಮ್ಮ ಸ್ತೋತ್ರಗಳಲ್ಲಿ ಇರೋದಾದ್ರೂ ಏನು?
ಹ್ಮ್
ನಾನು ಕಷ್ಟದಲ್ಲಿದ್ದೀನಿ, ನನಗೆ ಪರಿಹಾರ ಕೊಡಪ್ಪ, ನನ್ನ ಆರೋಗ್ಯ ನೋಡ್ಕೋ, ನನ್ನ ಸೌಭಾಗ್ಯ ನೋಡ್ಕೋ, ನನಗೆ ಒಂದು ಅಭಿವೃದ್ಧಿ ಕೊಡು, ಇದೇನೇ ಇದರಲ್ಲೂ ಇರೋದಲ್ವ. ಮಂತ್ರಗಳಲ್ಲೂ ಶತನಾಮಾವಳಿ ಅಂತ ಹೇಳ್ತೀವಿ, ಎಲ್ಲ ದೇವರಿಗೂ 108 ಹೆಸರುಗಳನ್ನು ಹೇಳಿ ಅಷ್ಟೋತ್ತರ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಅದೇ ಬರೋದು ಎಲ್ಲ.
ಹ್ಮ್
ನೀನು ಈ ಪ್ರಪಂಚನ ಕಾಯ್ತಾ ಇರೋದು, ಯಾವುದೇ ದೇವ್ರಿಗಾದರೂ ಅದನ್ನು ಹೇಳೇ ಹೇಳ್ತೀವಿ. ಈ ಥರದ್ದನ್ನೆಲ್ಲ ಅಲ್ಲಿ ಆ ನೀರು ಗ್ರಾಸ್ಪ್ ಮಾಡಿರುತ್ತೆ, ಅದು ಕೇಳಿಸ್ಕೊಂಡಿರುತ್ತೆ, ಅದರಲ್ಲಿ ಅಷ್ಟು ಮೆಮೊರಿ ಇರುತ್ತೆ.
ಓಕೆ. ಹ್ಮ್
ಸೊ ಆ ನೀರನ್ನು ಕುಡಿದಾಗ ನಮ್ಮ ಬಾಡಿನಲ್ಲಿ ಚೇಂಜಸ್ ಆಗುತ್ತೆ. ಯಾಕೆ ಅಂದರೆ ನಮ್ಮ ಬಾಡಿನಲ್ಲಿರೋದು 75% ಆಫ್ ವಾಟರ್. ಆ ನೀರು ನಮ್ಮ ದೇಹದಲ್ಲಿರುವಂತಹ ನೀರಿಗೆ ಮಿಕ್ಸ್ ಆಗಿ, ಈಗ ಒಂದನ್ನು ಇನ್ನೊಂದಕ್ಕೆ ಮಿಕ್ಸ್ ಮಾಡಿದ್ರೆ ಅದು ಬೆರೆತ್ಕೊಳ್ಳುತ್ತೆ, ಅದೇ ಕಲರ್ ಚೇಂಜ್ ಆಗುತ್ತೆ, ಅದರದೇ ಬಣ್ಣ ಬರುತ್ತೆ.
ಹ್ಮ್ ಹ್ಮ್
ಅದೇ ಥರ ಆ ಒಂದು ಎನರ್ಜಿ ನಮ್ಮಲ್ಲಿ ಸೇರಿಕೊಳ್ಳುತ್ತೆ. ಈ ರೀತಿ ನಮ್ಮ ಸ್ಪಿರಿಚುವಲ್ ವೇನಲ್ಲಿ, ನಮ್ಮ ಸ್ಪಿರಿಚುವಲ್ ಲೈಫಲ್ಲಿ ನೀರಿಗೆ ಬಹಳಷ್ಟು ಪ್ರಾಮುಖ್ಯತೆನ ನಾವು ಕೊಡ್ತೀವಿ.
ಓಕೆ.
ಮತ್ತು ಆ ನೀರು ಯಾವ ಇಂಟೆನ್ಸಿಟಿನಲ್ಲಿ ಬೀಳುತ್ತೆ ಅದ್ರ ಮೇಲೇನೂ ಮೆಮೊರಿ ಕ್ಯಾರಿ ಮಾಡುತ್ತೆ. ಅದೇನಾದರೂ ತುಂಬ ಕಡಿಮೆ ಕೆಳಗಡೆಯಿಂದ ಬಿದ್ದಾಗ ಅದ್ರದ್ದು ಒಂಚೂರು ಸಾಫ್ಟ್ನೆಸ್ ಇರುತ್ತೆ, ಸ್ವಲ್ಪ ಎತ್ತರದಿಂದ ಬಿದ್ದಾಗ ಅದು ಸ್ವಲ್ಪ ರಫ್ ಇರುತ್ತೆ.
ಹ್ಮ್
ನಮಗೆ ಕರೆಂಟ್ ಜನ್ರೇಟ್ ಆಗೋದು ಆವಾಗಲೇ, ಬಹಳ ಎತ್ತರದಿಂದ ಬಿದ್ದಾಗ ಆ ಒಂದು ಪವರ್ ಸಿಗುತ್ತೆ ನಮಗೆ. ಈ ಥರ ಅದ್ರ ಟೆಂಡೆನ್ಸಿನೂ ಚೇಂಜ್ ಆಗ್ತಾನೆ ಇರುತ್ತೆ. ಮತ್ತು ಹಳೆ ಕಾಲದಲ್ಲೆಲ್ಲ ನೋಡಿದ್ದೀರಾ ನೀವು, ಈ ತಾಮ್ರದ ಬಿಂದಿಗೆಗೆ ನೀರಿಡ್ದು ಅದಕ್ಕೆ ವಿಭೂತಿ ಇಟ್ಟು ಹೂವು ಇಟ್ಟು ಪೂಜೆ ಮಾಡ್ತಿದ್ರು ಗಂಗೆ ಅಂತ ಹೇಳಿ.
ಹ್ಮ್ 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 ಹ್ಮ್.
ಯಾಕೆ ಅಂದರೆ ಅದು ಎಲ್ಲೆಲ್ಲೆಲ್ಲಿಂದ ಎಲ್ಲ ಬೆಂಡ್ ಹಾಕ್ಕೊಂಡು ಬಂದಿರುತ್ತೆ, ಎಲ್ಲೆಲ್ಲಿಂದನೋ ಹರಿದು ಬಂದಿರುತ್ತೆ, ಅಲ್ಲಿದೆಲ್ಲ ಮೆಮೊರಿ ಕ್ಯಾರಿ ಮಾಡ್ಕೊಂಡು ಬಂದಿರುತ್ತೆ.
ಓಕೆ.
ಅದನ್ನು ಹಿಡ್ದಿಟ್ಟು ಓವರ್ ನೈಟ್ ಹಿಡ್ದಿಡ್ತಾರೆ. ಹಿಡ್ದಿಟ್ಟ ಮೇಲೆ morning at least 7 to 8 hours ಬೇಕು ಅದೆಲ್ಲ ಸೆಟಲ್ ಆಗೋಕ್ಕೆ, ಆ ಮೆಮೊರಿ ಎಲ್ಲ ಸೆಟಲ್ ಆಗೋಕ್ಕೆ ಅಥವಾ ಅಲ್ಲಿಂದ ಹೊರಗಡೆ ಹೋಗೋಕ್ಕೆ 7 to 8 hours ಬೇಕು.
ಹ್ಮ್
ಆದ್ದರಿಂದ ನೀರನ್ನು ಇಮಿಡಿಯೇಟಾಗಿ ಹಿಡ್ಕೊಂಡು ಕುಡಿದೆ ಆ ಥರ ಇಟ್ಟು ಅದಕ್ಕೆ ಪೂಜೆ ಮಾಡಿ ನಂತರ ಕುಡಿತಿದ್ರು.
ಹ್ಮ್
ಈ ಥರ ನಮ್ಮ ಸ್ಪಿರಿಚುವಲ್ ಲೈಫಲ್ಲಿ ನೀರಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಡ್ತೀವಿ. ತುಂಬ ಟೆಕ್ನಿಕ್ಸನ್ನು ನೀರಿನ ಮುಖಾಂತರ ಹೇಳ್ಕೊಡ್ತೀವಿ, ಅಂದರೆ ನೀರು ಇದರಲ್ಲಿ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ವಾಟರ್ ಎನರ್ಜಿನ ಯೂಸ್ ಮಾಡಿಕೊಂಡು ಹೇಗೆ ಲೈಫನ್ನು ಬದಲಾಯಿಸ್ಕೋಬೋದು, ಡ್ರೀಮ್ಸು, ಡಿಸೈರ್ಸು, ಗೋಲ್ಸು, ನಿಮ್ಮ ವಿಜುವಲೈಸೇಷನ್ಸು, ಇದನ್ನೆಲ್ಲ ಯಾವ ರೀತಿ ನೀವು ಅದಕ್ಕೆ ಅನುಗುಣವಾಗಿ ನಡೆಸ್ಬೋದು ಅಂತ ಬಹಳಷ್ಟು ಟೆಕ್ನಿಕ್ಸು ನಮ್ಮ ಸೆಂಟರಲ್ಲಿ ಹೇಳ್ಕೊಡ್ತೀವಿ.
ಓಕೆ. ನಿಮ್ಮ ಸವಿಕಲ್ಪ ಹಾಲಿಸ್ಟಿಕ್ ಸೆಂಟರ್ನಲ್ಲಿ Water Energy ಯನ್ನು ಯೂಸ್ ಮಾಡಿ ಯಾವೆಲ್ಲ ತೊಂದರೆಗಳಿಂದ ಆಚೆ ಬರೋದಕ್ಕೆ ನೀವು ಸೊಲ್ಯೂಷನ್ ಅನ್ನ ಕೊಡ್ತೀರಾ, ಗೈಡೆನ್ಸ್ ಕೊಡ್ತೀರಾ?
ಒಂದು ಕೇಸ್ ಸ್ಟಡಿನ ಹೇಳ್ತೀನಿ.
ಹ್ಮ್
ನಾವು 21 ಡೇಸ್ ಹೀಲಿಂಗನ್ನು ಮಾಡ್ತೀವಿ. 21 ಡೇಸ್ ಸೈಕಲ್, ಇದ್ರ ಬಗ್ಗೆ ನಾವು ಮುಂಚೆನೂ ಮಾತಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ Energy Healing ಅಂತ ಹೇಳಿ 21 ಡೇಸ್ ಮಾಡ್ತೀವಿ. ಯಾರಿಗೆ ಅನಾರೋಗ್ಯ ಇದೆ ಅಥವಾ ಜಾಬಲ್ಲಿ ಪ್ರಮೋಷನ್ಸ್ ಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಅದನ್ನೆಲ್ಲ ದೂರ ಮಾಡೋಕ್ಕೆ Energy Healing, ಡಿಸ್ಟೆನ್ಸ್ ಹೀಲಿಂಗನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಅಂಥ ಸಮಯದಲ್ಲಿ ನಮ್ಮ ಒಬ್ಬರು ಕ್ಲೈಂಟು ಫೋನ್ ಮಾಡಿ, ನಾನು ಹೊಸ ಕಾರ್ ತೊಗೋಬೇಕು ಅಂತಿದ್ದೀನಿ, ಸ್ವಲ್ಪ ಅಮೌಂಟು ಆಗ್ತಾಯಿಲ್ಲ, ಅರೇಂಜ್ ಆಗ್ತಾಯಿಲ್ಲ, ಒಂದು ರೌಂಡ್ ಹೀಲಿಂಗ್ ಮಾಡಿಕೊಡಿ, ಒಂದು ಹತ್ರ ಅಮೌಂಟ್ ಸ್ಟಕ್ ಆಗಿದೆ ನಂದೊಂದು 15 ಲ್ಯಾಕ್ಸು, ಅದು ಬರಬೇಕು, ಅದನ್ನು ಬರೋ ಥರ ಹೀಲ್ ಮಾಡಿಕೊಡಿ ಅಂತ ಅಂದರು.
ಹ್ಮ್
ಅದರ ಜೊತೆಗೆ ನಾನು ಈ ಒಂದು ಟೆಕ್ನಿಕನ್ನು ಅವ್ರಿಗೆ ಹೇಳ್ಕೊಟ್ಟೆ. ಅಂದರೆ ಆ ಒಂದು ನೀರಿಗೆ ಅಫರ್ಮೇಷನ್ಸನ್ನು ಹಾಕಿ ಕುಡಿಯೋ ಅಂಥದ್ದು, ಅದೊಂದು ಟೆಕ್ನಿಕ್ಕು.
ಹ್ಮ್ ಹ್ಮ್
ಅದು ಡೀಟೇಲಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ.
ಹ್ಮ್
ಯಾರಾದರೂ ಅದನ್ನು ನೋಡಿಕೊಂಡು ಅವ್ರ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು ಅಂದರೆ Savikalpa Holistic Center ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಲಿಂಕ್ ಇದೆ.
ಹ್ಮ್ ಹ್ಮ್.
ಅದು ಪರಿಪೂರ್ಣವಾಗಿ ಕಂಪ್ಲೀಟ್ A to Z ಪ್ರೋಸೆಸ್ಸನ್ನು ತೋರಿಸಿದ್ದೀವಿ ಅದರಲ್ಲಿ.
ಓಕೆ.
ಅದನ್ನು ನೋಡಿಕೊಂಡು ನಾವು ಅವರು ಪ್ರಾಕ್ಟೀಸ್ ಮಾಡ್ಬೋದು.
ಹ್ಮ್
ನಮ್ಮ ಹತ್ರನೇ ಬಂದು ಕಲಿಬೇಕು ಅಂತಲೂ ಇಲ್ಲ. ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗೂ ಕಾಮೆಂಟ್ಸು ಹಾಕ್ಬೋದು, ನಾನೇ ಪರ್ಸ್ನಲ್ ಆಗಿ ಅದಕ್ಕೆ ಆನ್ಸರ್ ಮಾಡ್ತೀನಿ. ಆ ಥರನೂ ಇನ್ನೂ ಡೌಟ್ಸ್ ಇದ್ದರೆ ಕಾಲಲ್ಲೇ ತಿಳ್ಕೊಬೇಕು ಅಂದರೆ ನಮ್ಮ ಮೊಬೈಲ್ ನಂಬರ್ಸ್ಗೆ ಕಾಲ್ ಮಾಡಿ ಡೀಟೇಲ್ಸನ್ನು ತಿಳ್ಕೊಳ್ಳಿ. ಸೊ ಅವ್ರಿಗೆ ಈ ಥರ 21 ಡೇಸ್ ಹೀಲ್ ಮಾಡಿಕೊಟ್ಟೆ ಮತ್ತು ಈ ಒಂದು ಟೆಕ್ನಿಕನ್ನು ಸಹ ಹೇಳ್ಕೊಟ್ಟೆ. ಯಾಕಂದರೆ ಸಪೋರ್ಟ್ ಸಿಸ್ಟಮ್ಮು ಬೇಕಾಗತ್ತೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ 11 ಡೇಸ್ ಆಗ್ತಿದ್ದಂಗೆ ನನಗೆ ಕಾಲ್ ಬಂತು. ನಮಗೆ ಈ ಒಂದು 21 ಡೇಸ್ ಹೀಲಿಂಗ್ ಮಾಡಬೇಕಾದ್ರೆ 7 to 11 days ಒಳಗಡೆ ಏನಿಲ್ಲ ಅಂದರೂ 30 to 40% ಚೇಂಜಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ.
ಹ್ಮ್
ಚೇಂಜಸ್ಸು ಆಗೇ ಆಗುತ್ತೆ. ಅದು ಯಾವುದೇ ವೇನಲ್ಲಿರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಫೈನಾನ್ಷಿಯಲ್ ಕ್ರೈಸಿಸ್ ಇರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ ಇರ್ಬೋದು, ಯಾವುದೇ ಮಾನಸಿಕ ತೊಂದರೆಗಳಿರ್ಬೋದು, ಎಲ್ಲದಕ್ಕೂ 7 to 11 days ಒಳಗಡೆ ಅಟ್ಲೀಸ್ಟ್ 40% ಚೇಂಜಸನ್ನು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ 11th or 12th day ನನಗೆ ಕಾಲ್ ಬಂತು. ಸೊ ಅವ್ರು ಹೇಳಿದ್ರು, ಮೇಡಮ್ ಹೀಲಿಂಗ್ ತುಂಬ ಚೆನ್ನಾಗಿ ವರ್ಕ್ ಆಯಿತು, thank you so much, ನಾನು ಆಲ್ರೆಡಿ ಡೌನ್ ಪೇಮೆಂಟು ಮಾಡಿಬಿಟ್ಟೆ ನನ್ನ ಕಾರ್ಗೆ ಅಂತ ಹೇಳಿ. ಅಂದರೆ ನಿಮಗೆ ನಿಮ್ಮ ಪ್ರೇಯರ್ಸ್ಗೆ, ನಿಮ್ಮ ಡಿಸೈರ್ಸ್ಗೆ ಯಾವಾಗ ಈ ನೀರಿನ ಎನರ್ಜಿನ ಆ್ಯಡ್ ಮಾಡ್ತೀರೋ ಒಂದಲ್ಲ ಒಂದು ಕಡೆಯಿಂದ ಎನರ್ಜಿ ಸಪೋರ್ಟ್ ಮಾಡೇ ಮಾಡುತ್ತೆ.
ಹ್ಮ್
ಎಲ್ಲಿ ದುಡ್ಡು ಸ್ಟಕ್ ಆಗಿತ್ತೋ ಅದು ಅಲ್ಪ ಸ್ವಲ್ಪ ಅವ್ರಿಗೆ ಬಂತು. ಸೊ ಡೌನ್ ಪೇಮೆಂಟ್ ಮಾಡಿ ಅವ್ರ ಕಾರನ್ನು ರಿಜಿಸ್ಟರ್ ಮಾಡಿದ್ರು. ಈ ಥರ Water Energy ಯಿಂದ ಅವ್ರಿಗೆ ಬೇಕಾದಂತಹ ಎಲ್ಲ ಡಿಸೈರ್ಸ್ ಗೋಲ್ಸನ್ನು ಫುಲ್ಫಿಲ್ ಮಾಡ್ಕೋಬೋದು. ಡೈಲಿ ಯೂಸ್ ಅಂದರೆ ದಿನನಿತ್ಯದ ಜೀವನದಲ್ಲೂ ಸಹ ಅದನ್ನು ಯೂಸ್ ಮಾಡ್ಬೋದು.
ಹ್ಮ್
ಅನಾರೋಗ್ಯ ಇರೋರು ಹಾಗೂ ಮೆಂಟಲಿ ಸ್ಟ್ರೆಸ್ಸಲ್ಲಿರೋರು ಜಸ್ಟ್ ಪರ್ ಡೇ 2 ಟೈಮ್ಸ್ ಮಾಡಿದ್ರೆ ಸಾಕು, ಇಮಿಡಿಯೇಟಾಗಿ ಕೂಲಾಗಿ ಹೋಗ್ತಾರೆ.
ಓಕೆ.
ಅಷ್ಟು ಪವರ್ ಇದೆ ನೀರಲ್ಲಿ.
ಹ್ಮ್ ಹ್ಮ್
ನಾವು ನಾರ್ಮಲ್ ನೀರಲ್ವಾ ಅಂತ ಹೇಳಿ ಎತ್ತು ಕುಡಿದ್ಬಿಡ್ತೀವಿ. ಆ ನೀರಿಗೆ ನೀವೇನು ಎನರ್ಜಿ ಕೊಡ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡ್ದೇ ಕುಡಿತೀವಲ್ಲ, ಯಾವ ಮೈಂಡ್ ಸೆಟ್ಟಲ್ಲಿ ನೀರು ಕುಡಿತೀವಿ?
ಹೌದು.
ಟೈಮ್ ಆಗೋಗಿದೆ, ಹರಿಬರಿ ಟೈಮ್ ಆಗೋಯ್ತು, ಆಫೀಸ್ಗೆ ಹೋಗಬೇಕು, ಅಯ್ಯೋ ಇವತ್ತಿನ ಕೆಲಸ ಆಗಿಲ್ಲ, ಏನು ಪ್ರಾಜೆಕ್ಟ್ ಪ್ರಿಪೇರ್ ಆಗಿಲ್ಲ, PPT prepare ಆಗಿಲ್ಲ, ಬಾಸ್ ಬೇರೆ ಬರ್ತಾರೆ ಇವತ್ತು, ಇದೇ ಮೈಂಡ್ ಸೆಟ್ಟಲ್ಲಿ ಎದ್ದು ನೀರು ಕುಡಿತೀವಿ.
ಹ್ಮ್
ಆ ನೀರು ಅದೇ ಮೆಮೊರಿ ಕ್ಯಾರಿ ಮಾಡುತ್ತೆ, ಅದೇ ಸ್ಟ್ರೆಸ್ ಕ್ಯಾರಿ ಮಾಡುತ್ತೆ.
ಹ್ಮ್
ಆ ಒಂದು 10% ನೀರು ನಮ್ಮ 75% ನೀರಿಗೆ ಆ್ಯಡ್ ಆಗಿ ಅದೇ ಸ್ಟ್ರೆಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಬೇಕಾದ್ರೆ ಮತ್ತೆ ನಿಂತ್ಕೊಂಡು ನೀರು ಕುಡಿಬೇಡಿ ಅಂತಲೂ ಹೇಳ್ತಾರೆ.
ಹ್ಮ್
ಸೊ ಕೂತ್ಕೊಂಡು ಆರಾಮಾಗಿ ನೀರು ಕುಡಿಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ಸೈಂಟಿಫಿಕಲಿ ಸಹ ಪ್ರೂವ್ ಆಗಿದೆ Water has A Memory ಅಂತ. ನೀರಿಗೆ ಫ್ಲೂಯಿಡ್ ಕಂಪ್ಯೂಟರ್ ಅಂತಲೇ ಹೆಸರು ಕೊಟ್ಟಿದ್ದಾರೆ, ಲಿಕ್ವಿಡ್ ಕಂಪ್ಯೂಟರ್ ಅಂತಲೇ ಹೆಸರು ಕೊಟ್ಟಿದ್ದಾರೆ ಸೈಂಟಿಸ್ಟ್ ರಿಸರ್ಚಲ್ಲಿ. ಈ ಥರ ಸೈನ್ಸಲ್ಲೂ ಸಹ ಪ್ರೂವ್ ಆಗಿದೆ water has a memory consciousness. ಅದಕ್ಕೆ ತನ್ನ ಸ್ವಂತ ಮೆಮೊರಿ ಇದೆ, ಕಾನ್ಷಿಯಸ್ನೆಸ್ ಇದೆ.
ಓಕೆ.
ಈ ಥರ ಎಲ್ಲ ಯೂಸ್ ಮಾಡಿಕೊಂಡು ನಾವು ನಮ್ಮ ಒಂದು ಕ್ಲೈಂಟ್ಸ್ಗೆ ಹಲವಾರು ಟೆಕ್ನಿಕ್ಸ್, ನೀರನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅವರ ಒಂದು ದೈನಂದಿನ ಜೀವನದಲ್ಲಿ ಹಾಗೂ ಅವರ ಗೋಲ್ಸನ್ನು, ಡಿಸೈರ್ಸನ್ನು ಫುಲ್ಫಿಲ್ ಮಾಡ್ಕೊಳ್ಳೋದ್ರಲ್ಲಿ ಈ ಥರ ಎಲ್ಲ ಟೆಕ್ನಿಕ್ಸನ್ನು ನಾವು ಹೇಳ್ಕೊಟ್ಟಿದ್ದೀವಿ.
ಹ್ಮ್ ಓಕೆ, Water Energy ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಸಿಂಪಲ್ ಟೆಕ್ನಿಕ್ನ ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತೀರಾ?
ಜಸ್ಟು ಯಾವುದೇ ಟೈಮಲ್ಲಿ ನೀವು ನೀರು ಕುಡಿಬೇಕಾದ್ರೂ ಆ ದಿನ ನಿಮಗೆ ಏನು ಆಗಬೇಕು, ಫಾರ್ ಎಕ್ಸಾಂಪಲ್ ಇವತ್ತು ನೀವು ಯಾವುದಾದ್ರೂ ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಂದರೆ ಒಂದು ಗ್ಲಾಸ್ ಆಫ್ ವಾಟರ್ನ ಕೈಯಲ್ಲಿ ಇಟ್ಕೊಂಡು ಅದನ್ನೇ ನೋಡ್ತಾ, ಇವತ್ತಿನ ಜಾಬ್ ಇಂಟರ್ವ್ಯೂನಲ್ಲಿ ನಾನು ಪಾಸ್ ಆಗಿದ್ದೀನಿ, ನನಗೆ ಈ ಜಾಬ್ ಆಗಿದೆ, ಲೈಫಲ್ಲಿ ಸಕ್ಸಸ್ ಆಗ್ತಾ ಇದ್ದೀನಿ, ನಿಮ್ಗೆ ಏನು ಬೇಕು, ನಿಮ್ಮ ಮನಸ್ಸಲ್ಲಿ ಏನಿದೆ, ಏನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ನೀರನ್ನು ನೋಡ್ತಾ ಅದಕ್ಕೆ ಹೇಳಿಬಿಟ್ಟು ಕುಡಿಬೇಕು.
ಹ್ಮ್ ಹ್ಮ್ ಓಕೆ.
ಈವನ್ ಅನ್ಹೆಲ್ದಿನೆಸ್ ಇದ್ದರೂ ಅಷ್ಟೇ, ತುಂಬ ತಲೆ ನೋಯ್ತಾ ಇದೆ, ಮೈಕೈ ನೋಯ್ತಾ ಇದೆ, ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಕಾಲೆಲ್ಲ ಹಿಡಿತಾ ಇದೆ, ಹೆಲ್ತ್ ಇಶ್ಯೂಸು ಏನೇ ಇದ್ರೂ ಆ ನೀರನ್ನು ನೋಡ್ತಾ ನಾನು ಬಹಳ ಆರೋಗ್ಯವಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ದೇಹ ಆರೋಗ್ಯವಾಗಿದೆ.
ಹ್ಮ್
ಹೇಳಬೇಕಾದ್ರೆ ಎಕ್ಸ್ಪ್ರೆಷನ್ಸ್ ನೋಡ್ಕೋಬೇಕು, ಖುಷಿಯಿಂದ ಹೇಳ್ಕೋಬೇಕು, ನಾನು ಆರೋಗ್ಯವಾಗಿದ್ದೀನಿ, ನಾನು ಗಟ್ಟಿ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತಲ್ಲ.
ಹ್ಮ್ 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 <laughs> ಓಕೆ.
ಹ್ಯಾಪಿನೆಸ್ ಇರಬೇಕು. ನಾವು ಆರೋಗ್ಯ ಆದಮೇಲೆ ನಾವೆಷ್ಟು ಹ್ಯಾಪಿಯಾಗಿರ್ತೀವೋ ಆ ಹ್ಯಾಪಿನೆಸ್ಸನ್ನು ಆ ನೀರಲ್ಲಿ ನೋಡ್ಕೋಬೇಕು, ವಿಜುವಲೈಸ್ ಮಾಡ್ಕೋಬೇಕು. ನಾನು ಬಹಳ ಆರೋಗ್ಯವಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನನ್ನ ದೇಹ ಬಹಳ ಆರೋಗ್ಯವಾಗಿದೆ ಅಂತ ಹೇಳ್ಕೊಂಡು ಕುಡಿಯುವಂಥದ್ದು.
ಹ್ಮ್ ಹ್ಮ್
ಪ್ರತಿ ಸಲ ನೀರು ಕುಡಿಬೇಕಾದ್ರೂ ಜಸ್ಟ್ 2 ಸೆಕೆಂಡ್ಸ್ ಆ ನೀರನ್ನು ನೋಡಿ, I am healthy, I am happy, I am wealthy, ಇದು ಮೂರು ಹೇಳ್ಕೊಂಡ್ರು ಸಾಕು, ಎಲ್ಲ ಏರಿಯಾನೂ ಕವರ್ ಆಗುತ್ತೆ.
ಹ್ಮ್. Okay.
ಏನು ಹೇಳಿ?
I am healthy, I am wealthy, I am happy.
Happy ಅಷ್ಟೇ ಸಾಕು. ಮೂರೇ ಇಂಪಾರ್ಟೆಂಟು. ನೀವು ಈ ಮೂರು ಏರಿಯಾನೂ ರೆಡಿ ಮಾಡಿಕೊಂಡಾಗ ನಿಮಗೆ ಬಹಳಷ್ಟು ಪವರ್ ಸಿಗುತ್ತೆ. ಅದರಿಂದ ಎನಿ ಟೈಮ್ ನೀರು ಕುಡೀರಿ, just 2 seconds, I am healthy, happy, successful, ಈ ಥರ ಹೇಳ್ಕೊಂಡು ಕುಡಿಯೋದ್ರಿಂದ ನಿಮ್ಮ ಬ್ರೈನು ಹಂಗೇ ವರ್ಕ್ ಆಗ್ತಾ ಇರುತ್ತೆ.
ಹಾಂ. ಓಕೆ. ಸೊ ಇದನ್ನ 21 ಡೇಸ್ ನಾವು ಸೇಮ್ ಪ್ರೊಸೀಜರ್ನ ಕ್ಯಾರಿ ಮಾಡಬೇಕು.
21 ಡೇಸ್ ಅನ್ನೋದಕ್ಕಿಂತ ನೀವು ಲೈಫ್ ಟೈಮ್ ಪ್ರಾಕ್ಟೀಸ್ ಮಾಡಿ. ದಿನ ನಿಮಗೆ ಬೇರೆ ಚಟುವಟಿಕೆ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಸ್ಟಾರ್ಟಪ್ಸ್ ಇದ್ದೇ ಇರುತ್ತೆ, ಒಂದಲ್ಲ ಒಂದು ಪ್ರಾಜೆಕ್ಟ್ ಇದ್ದೇ ಇರುತ್ತೆ, ಎಲ್ಲದಕ್ಕೂ ಇಂಪ್ಲಿಮೆಂಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಈ Water Energy ವರ್ಕ್ ಆಗುತ್ತೆ ಅಂತ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ ಅಂತ ಹೇಳ್ತೀರಾ? ಇದು ಹೇಗೆ ಪ್ರೂವ್ ಆಗಿದೆ, ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಡಾಕ್ಟರ್ ಎಮೋಟೋ ಅನ್ನೋರು ವಾಟರ್ ರಿಸರ್ಚನ್ನು ಮಾಡಿದ್ದಾರೆ. ಅವರು ಒಂದು ಸಣ್ಣ ಮಾಲಿಕ್ಯೂಲನ್ನು ತಗೊಂಡು ಆ ಒಂದು ಮೈಕ್ರೋ, ಅವ್ರದ್ದೇನು ಮೈಕ್ರೋ ಲೆನ್ಸ್ ಇದೆ ಅದರಲ್ಲಿ ರಿಸರ್ಚ್ ಮಾಡಿದ್ದಾರೆ. ಅಲ್ಲಿ ರಿಸರ್ಚ್ ಮಾಡಿದಾಗ ಆ ಒಂದೊಂದು ಇದಕ್ಕೆ ಏನು, ಆ ಒಂದೊಂದು ಕಣಕ್ಕೆ ಒಂದೊಂದು ಪದಗಳನ್ನು ಹೇಳಿದ್ದಾರೆ. I love you, I hate you, I am so happy, I am joyful ಅನ್ನೋ ಥರ. ಯಾವಾಗ ಆ ಒಂದೊಂದು ಕಣಕ್ಕೂ ಅವರು ಹೇಳ್ತಾ ಹೋದರು, ಅದರದ್ದು ಆಕಾರ ಚೇಂಜ್ ಆಗ್ತಾ ಬಂತು. ನಿಮಗೆ ಈಗಲೇ ಅದರದ್ದು ಆಕಾರ ಯಾವ ರೀತಿ ಚೇಂಜ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ.
ಹ್ಮ್
ಸಿ, ಇದು ಬಂದು I am happy ಅಂದಾಗ ಆ ನೀರು ಅರಳಿರೋ ಅಂಥದ್ದು, ಅದು ರೂಪ ತಗೊಂಡಿರೋ ಅಂಥದ್ದು, ಕ್ರಿಸ್ಟಲ್, ವಾಟರು ಕ್ರಿಸ್ಟಲ್ ಆಗಿರೋದು, ಒಂದು ಹನಿ ಕ್ರಿಸ್ಟಲ್ ಆಗಿ ಮಾರ್ಪಾಡಾಗಿರೋದು.
ಹ್ಮ್. ಓಕೆ. ಹಾಂ ಹಾಂ ಹಾಂ. ಹ್ಮ್. ಓಕೆ.
ಓಕೆ, ಸೊ ಯಾವಾಗ I hate you ಅಂತೀವೋ ನೀರು ಈ ಥರ ಛಿದ್ರ ಆಗಿರೋದು. ಜಸ್ಟ್ ಒಂದು ಹನಿ ಛಿದ್ರ ಛಿದ್ರ ಆಗೋಗುತ್ತೆ. ಅದಾದ ನಂತರ ನೋಡಿ, I am jealous ಅಂದಾಗ ಈ ಥರ ಆಗಿರೋ ಅಂಥದ್ದು.
ಹ್ಮ್ ಹ್ಮ್.
ಮತ್ತು I am so beautiful ಮತ್ತು ಲವ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್, ನೀರಿಗೆ thank you ಅಂದಾಗ ಈ ಥರ ಆಗಿರೋದು. ಅದರ ಆಕಾರ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಯಾವಾಗ ನಾವು ಪಾಸಿಟಿವ್ ಫೀಲಿಂಗ್ಸನ್ನು ಕೊಡ್ತೀವಿ ನೋಡಿ, ಇಲ್ಲಿ self love, beauty, you are so beautiful ಅಂದಾಗ ಅದು ಅರಳಿರೋದು, ಮತ್ತು ಪ್ಯಾಷನ್, ಗುಡ್ ಜಾಬ್ ಅಂತ ಹೇಳಿದಾಗ ಅದು ಅರಳಿರೋದು.
ಹಾಂ ಹಾಂ.
ಈ ಥರ ಅದರದ್ದು ಆಕಾರ ನೋಡಿ. ಹ್ಯಾಪಿನೆಸ್, ನಮ್ಮ ಮನಸ್ಸು ಖುಷಿಯಾಗಿದ್ದಾಗ I am feeling so happy ಅಂತ ಹೇಳಿದಾಗ ಆ ನೀರು ಅರಳಿರೋದು.
ಹ್ಮ್ ಹ್ಮ್.
ಜಸ್ಟ್ ಇದು ಒಂದು ಕಣ.
ಓಕೆ.
ಇನ್ನು ನಮ್ಮ ದೇಹದಲ್ಲಿ 75% ವಾಟರ್ ಇದೆ. ನನ್ನ ಹಾಳಾದ ತಲೆನೋವು, ನನ್ನ ಮೈಕೈ ನೋವು, ಈ ಹಾಳಾದ ಕಾಲು ನೋವು ಅಂತ ತಲೆ ಚಚ್ಕೊಂಡಾಗ ಆ ನೀರು ಯಾವ ಥರ ರಿಯಾಕ್ಟ್ ಮಾಡುತ್ತೆ? ಜಸ್ಟ್ ಇಮ್ಯಾಜಿನ್, ಒಂದು ಕಣಕ್ಕೆ ಇಷ್ಟು ಪವರ್ ಇದೆ ಅಂದಾಗ ಇನ್ನು ನಮ್ಮ ದೇಹದಲ್ಲಿ ಬಂದು 75% ಆಫ್ ವಾಟರ್ ಇರೋವಾಗ ಅದು ಯಾವ ರೀತಿ ರಿಯಾಕ್ಟ್ ಆಗುತ್ತೆ?
ಓಕೆ.
ಅದು ಅದನ್ನೇ ರಿಯಾಕ್ಟ್ ಆಗುತ್ತೆ. ಆದಷ್ಟು ಸೆಲ್ಫ್ ಟಾಕನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ಈ ಒಂದು ನೀರಿನ ಟೆಕ್ನಿಕನ್ನು ಯೂಸ್ ಮಾಡಿಕೊಂಡು ನಮ್ಮ ಸೆಲ್ಫ್ ಟಾಕನ್ನು ಚೇಂಜ್ ಮಾಡ್ಕೋಬೋದು, ಅಫರ್ಮೇಷನ್ಸನ್ನು ಹೇಳ್ಬೋದು, ಗೋಲ್ಸನ್ನು ಸೆಟ್ ಮಾಡ್ಬೋದು. ಈ ರೀತಿ ಬಹಳಷ್ಟು ವೇನಲ್ಲಿ ನಾವು ನೀರನ್ನು ಯೂಸ್ ಮಾಡ್ಕೋಬೋದು. ಓನ್ಲಿ ನಮಗೆ ಅಂತಲೇ ಅಲ್ಲ, ನೀವು ಬೇರೆಯವರು ನಿಮ್ಮ ಮನೇಲಿ ಇರೋಂಥವ್ರ ಮೈಂಡ್ಸೆಟ್ಟನ್ನು ಸಹ ನೀರಿಂದ ಚೇಂಜ್ ಮಾಡ್ಬೋದು.
ಓಕೆ.
ನಾನು ನಮ್ಮಲ್ಲಿ ಬರುವಂತಹ ಮಹಿಳೆಯರಿಗೆ, ಅಂದರೆ ಹೌಸ್ ವೈಫ್ಗೆ, ಅವ್ರಿಗೆ ಹೇಳೋದೇ ಅಂಥದ್ದು, ಮೇಡಮ್ ನಾನು ಬಹಳಷ್ಟು ದುಡ್ಡು ಖರ್ಚು ಮಾಡೋಕ್ಕಾಗಲ್ಲ, ಏನೇನೋ ಮಾಡಿಸಿ ಅಥವಾ Hypnotherapy ಅಂತ ಮಾಡಿಸಿ ಅಥವಾ ಹೀಲಿಂಗ್ ಅಂತ ಮಾಡಿಸಿ ಇದನ್ನೆಲ್ಲ ಮಾಡಿ ನಾನು ಅವ್ರಿಗೆ ಹೆಂಗೂ ಟ್ರೀಟ್ಮೆಂಟ್ ಕೊಡ್ಸೋಕ್ಕಾಗಲ್ಲ, ನಾನು ಏನು ಮಾಡ್ಬೋದು, ನಾನು ಹೇಗೆ ಇವ್ರನ್ನ ನಮ್ಮ ದಾರಿಗೆ ತಗೋಬೋದು, ಮಕ್ಕಳಿರ್ಬೋದು, ಹಸ್ಬೆಂಡ್ ಇರ್ಬೋದು, ಅತ್ತೆ ಮಾವ ಇರ್ಬೋದು, ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಮನೆಯಲ್ಲಿ ಅಂತ ಹೇಳಿದಾಗ ನಾನು ಅವ್ರಿಗೆ ಹೇಳೋದೇ ಒಂದು ಉಪ್ಪು, ಒಂದು ನೀರು, ಇವೆರಡನ್ನ ಮಾಸ್ಟರ್ ಮಾಡ್ಕೊಳ್ಳಿ, ಲೈಫು ಸಖತ್ತಾಗಿರುತ್ತೆ. ತುಂಬಾ ಡ್ರಾಸ್ಟಿಕ್ ಚೇಂಜಸ್ ನೋಡಿದ್ದಾರೆ ನನ್ನ ಕ್ಲೈಂಟ್ಸು. ಆಲ್ಮೋಸ್ಟು ಜಸ್ಟ್ ನೀರು ಮತ್ತು ಉಪ್ಪನ್ನು ಮನೆಯಲ್ಲಿ ಅವರ ಒಂದು ಅಫರ್ಮೇಷನ್ಸನ್ನು ಯೂಸ್ ಮಾಡಿ ಯಾರಿಂದ ಬಾಂಡೇಜ್ ಕಡಿಮೆ ಆಗ್ತಾ ಇದೆ, ಯಾರಿಂದ ಅವ್ರಿಗೆ ತುಂಬ ಹರ್ಟ್ ಆಗ್ತಾ ಇದೆ, ಯಾರ್ಯಾರ ಮಾತುಗಳಿಂದ ಅವ್ರಿಗೆ ಹರ್ಟ್ ಆಗ್ತಾ ಇದೆ, ಇಂಥವ್ರನ್ನೆಲ್ಲ ಹ್ಯಾಪಿನೆಸ್ ಒಂದು ಜಾಯ್ಫುಲ್ ಫ್ಯಾಮಿಲಿಯಾಗಿ ಚೇಂಜ್ ಮಾಡಿದ್ದಾರೆ. ಸೊ ಅವ್ರಿಗೆ ಅವರೂ ಸಹ, ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ಇರೋರ್ನು ಸಹ ನೀರಿನ ಎನರ್ಜಿಯಿಂದ ಚೇಂಜ್ ಮಾಡ್ಬೋದು.
ಓಕೆ.
ನಾವು ಸೆಲ್ಫ್ ಏನು ಹೇಳ್ಕೊತೀವಿ ಅದೇ ಅಫರ್ಮೇಷನ್ಸನ್ನು ಅವ್ರಿಗೆ ಕೊಡೋ ನೀರಲ್ಲಿ ಹೇಳಿ ಕೊಡೋ ಅಂಥದ್ದು.
ಓಕೆ.
ನಮ್ಮಿಬ್ಬರ ಬಾಂಡೇಜ್ ತುಂಬ ಚೆನ್ನಾಗಿದೆ. ಸಿ, ನಮ್ಮದು ಪ್ಯೂರ್ ವೈಟ್ ಮ್ಯಾಜಿಕ್ಕು. ಓಕೆ, ನಾವು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲರೂ ಇರೋದೇ 3-4 ಜನ ಮನೆಯಲ್ಲಿ ಇರೋದು ಸ್ವಲ್ಪ ದಿನ, ಅದರಲ್ಲಿ ಯಾಕೆ ಈ ಒಂದು ಕಿತ್ತಾಟ, ಮನಸ್ತಾಪ ಇದೆಲ್ಲನೂ? ಆದ್ದರಿಂದ ಅವ್ರಿಗೆ ಆ ನೀರು ಕೊಡಬೇಕಾದ್ರೆ ಜಸ್ಟ್ ಅದಕ್ಕೆ ನಮ್ಮಿಬ್ಬರ ಬಾಂಡೇಜ್ ತುಂಬ ಚೆನ್ನಾಗಿದೆ, ನಾವಿಬ್ಬರು ತುಂಬ ಅನ್ಯೋನ್ಯವಾಗಿದ್ದೀವಿ, ಸಪೋರ್ಟಿವ್ ಆಗಿದ್ದೀವಿ, ಕೋಆಪ್ರೇಟಿವ್ ಆಗಿದ್ದೀವಿ ಅಂತ ಹೇಳ್ಕೊಂಡು ಕೊಡೋ ಅಂಥದ್ದು. ಈ ರೀತಿ ಹೇಳಿದಾಗ ಕನೆಕ್ಷನ್ ಜಾಸ್ತಿ ಆಗುತ್ತೆ.
ಓಕೆ.
ಆ ನೀರಲ್ಲಿ ಇಷ್ಟು ಎನರ್ಜಿ ಇದೆ.
ಓಕೆ, ನೀವೀಗ ಹೇಳ್ತಾ ಇದ್ರಿ ನೀರು ನಮ್ಮ ಮಾತನ್ನೆಲ್ಲ ಕೇಳಿಸ್ಕೊಳ್ಳುತ್ತೆ ಅಂತ. ಸೊ ಇದು ನಮಗೆ ಹೆಂಗ್ ಗೊತ್ತಾಗುತ್ತೆ ನೀರು ನಮ್ಮ ಮಾತು ಕೇಳ್ತಾ ಇದೆ ಅಂತ?
ನಾವು ಅದಕ್ಕೆ ಅಫರ್ಮೇಷನ್ ಹಾಕುವಾಗ ಅದರದ್ದು ವೈಬ್ರೇಷನ್ ಚೇಂಜ್ ಆಗುತ್ತೆ, ಅದ್ರದ್ದು ವೆಯ್ಟೇಜು ಸಹ ಜಾಸ್ತಿ ಆಗುತ್ತೆ. ಈವನ್ ರಿಸರ್ಚಲ್ಲೂ ನೋಡಿದ್ದಾರೆ, ಜಸ್ಟ್ ಗ್ಲಾಸ್ ಆಫ್ ವಾಟರನ್ನು ಇಟ್ಟಾಗ ಅದು ಸಮ್ ವೆಯ್ಟ್ ಇರುತ್ತೆ. ನೀವು ಯಾವಾಗ ಅದಕ್ಕೆ ಅಫರ್ಮೇಷನ್ಸನ್ನು ಹಾಕಿ I am healthy, I am happy, I am strong, I am bold, I am a millionaire, I am a great person ಅಂತ ಹೇಳ್ಬಿಟ್ಟು ಇಡ್ತೀರೋ ಅದ್ರ ವೆಯ್ಟು ಜಾಸ್ತಿ ಆಗಿದೆ, ಅಷ್ಟು ಅದು ಅಬ್ಸರ್ವ್ ಮಾಡುತ್ತೆ. ನೀವೇನೇ ಇವತ್ತು ಮನೆಗೆ ಹೋಗಿ ಬೇಕಾದರೆ ಒಂದು ಗ್ಲಾಸ್ ಆಫ್ ವಾಟರನ್ನು ತಗೊಂಡು ಅದನ್ನು ಫಸ್ಟ್ ಸಿಪ್ಪು ಕುಡೀರಿ, ಕುಡಿದ್ಬಿಟ್ಟು ಆಮೇಲೆ ಅಫರ್ಮೇಷನ್ಸ್ ಹಾಕಿ.
ಓಕೆ.
ಫಸ್ಟ್ ಟೇಸ್ಟ್ ನೋಡ್ಕೊಳ್ಳಿ, ನಂತರ ಅಫರ್ಮೇಷನ್ಸನ್ನು ಹಾಕಿ ಮತ್ತೆ ಕುಡೀರಿ.
ಹ್ಮ್ ಹ್ಮ್.
ಅದರದ್ದು ಎನರ್ಜಿ ಹೇಗಿದೆ ಅಂತ ನಾಳೆ ನನಗೆ ನೀವು ಹೇಳಿ. ಸೊ ಈ ಥರ ಅದರದ್ದು ಟೇಸ್ಟಲ್ಲೂ ಚೇಂಜ್ ಆಗುತ್ತೆ.
ಖಂಡಿತವಾಗಿ. ಹ್ಮ್ ಹ್ಮ್ ಹ್ಮ್.
ಓಕೆ, ತುಂಬ ಸ್ವೀಟ್ನೆಸ್ ಆಗಿರುತ್ತೆ. ನಾವು ಯಾವಾಗ ಅದಕ್ಕೆ ಹೇಳ್ಕೊಂಡು ಕುಡಿತೀವಿ ಅಂತ. ಕೈಯಲ್ಲಿ ನೀರು ಹಿಡ್ಕೊಂಡು ಭಾಳಷ್ಟು ಜನ ಬೈಕ್ತಾ ಇರ್ತಾರೆ, ಮತ್ತು ನೀರು ಕೊಡ್ತಾ ಬೈತಾ ಇರ್ತಾರೆ.
ಹ್ಮ್
ಬಹಳ ನೆಗೆಟಿವ್ ಎನರ್ಜಿ ಅದು. ನೀರು ಕೊಡುವಾಗ ಬೈಯೋದು ಅದೆಲ್ಲ ಅವ್ರಿಗೆ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಊಟನೂ ಅಷ್ಟೇ, ಫುಡ್ ಎನರ್ಜಿನೂ ಅಷ್ಟೇ, ಸೇಮ್ ವೇ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್.
ಆದ್ದರಿಂದ ಯಾರೇ ಕೋಪ ಮಾಡ್ಕೊಂಡು ಅಡುಗೆ ಮಾಡಿದಾಗಲೂ ಅಡುಗೆ ಚೆನ್ನಾಗಾಗಲ್ಲ. ಅದರಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಬಂದ್ಬಿಡುತ್ತೆ, ನೆಗೆಟಿವ್ ಎಮೋಷನ್ಸ್ ಬರುತ್ತೆ. ಊಟ ಮಾಡಿದವರು ಕೋಪ ಮಾಡ್ಕೋತಾರೆ.
ಓಕೆ.
ಕೋಪ ಮಾಡ್ಕೊಂಡು ಅಡುಗೆ ಮಾಡಿದಾಗ ಊಟ ಮಾಡಿದವರು ಕೋಪ ಮಾಡ್ಕೋತಾರೆ. ಇದೇ ಥರ ಫುಡ್ ಎನರ್ಜಿನೂ ವರ್ಕ್ ಆಗುತ್ತೆ.
ಸೊ
ಆದ್ದರಿಂದ ಅಡುಗೆ ಮಾಡಬೇಕಾದ್ರೂ ಸಹ ಬಹಳ ಒಂದು ಮನಸ್ಫೂರ್ತಿ ಪ್ರೀತಿಯಿಂದ, ನೀವೇಲೇ ಕೋಪ ಇಟ್ಕೊಂಡಿರಿ, ಅಡುಗೆ ಮಾಡಬೇಕಾದ್ರೆ ಎಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಪ್ರೀತಿಯಿಂದ ಅಡುಗೆ ಮಾಡಿ. ಯಾಕಂದರೆ ನಮ್ಮನೆಯವರೇ ಊಟ ಮಾಡೋದು, ನಮ್ಮವರೇ ಊಟ ಮಾಡೋದು, ನಾವೇ ಅವ್ರ ಜೊತೆ ಇರಬೇಕಾಗಿರೋದು.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಏನೇ ಇದ್ದರೂ, ಏನೇ ಮನಸ್ತಾಪ ಇದ್ದರೂ ಸ್ವಲ್ಪ ಹೊತ್ತು ಸೈಡ್ಗೆ ಇಟ್ಬಿಟ್ಟು ಅಡುಗೆನ ಮಾಡಿ ಆದಮೇಲೆ <laughs> ಬೇಕಾದರೆ ನೀವೇನು ಬೇಕಾ ಪ್ರೋಸೆಸ್ ಮಾಡ್ಕೊಳ್ಳಿ ಅಂತ.
ಓಕೆ, ಫುಡ್ ಎನರ್ಜಿನೂ ಹಿಂಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರಿ. ಇವಾಗ ನಾವು ಏನೋ ಯೋಚನೆ ಮಾಡ್ಕೊಂಡು ನೀರನ್ನ ತಗೊಂಡೋಗಿ ಕೊಡ್ತಾ ಇರ್ತೀವಿ ಅನ್ಕೊಳ್ಳಿ, ಅದು ನಾವು ಕೊಟ್ಟೋರ್ಗು ಅದು ಕ್ಯಾರಿ ಆಗುತ್ತಾ?
ಆ ಮೆಮೊರೀಸು ಕ್ಯಾರಿ ಆಗೇ ಆಗುತ್ತೆ.
ಓಕೆ.
ಅಂದರೆ ನೀವೇನಾದರೂ ಮೈಂಡಲ್ಲಿ ಏನೋ ಯೋಚನೆ ಮಾಡಿಕೊಂಡು ಅದನ್ನು ಅವ್ರಿಗೆ ಕೊಟ್ಟಾಗ ಆ ಒಂದು ಎನರ್ಜಿನೂ ಅವರಲ್ಲಿ ಕ್ಯಾರಿ ಆಗುತ್ತೆ.
ಹ್ಮ್
ಅವರೂ ಸಹ ಅಂದರೆ ಅದನ್ನು ಅಟ್ರ್ಯಾಕ್ಟ್ ಮಾಡಿರುತ್ತೆ. ಈಗ ನಿಮ್ಮ ಮೆಮೊರಿ ಏನಿರುತ್ತೆ ಅವ್ರಿಗೂ ಸಹ ಅದು ಫೀಲ್ ಆಗೇ ಆಗುತ್ತೆ.
ಹ್ಮ್ ಹ್ಮ್.
ಯಾರಾದರೂ ಈಗ ನೀರು ತಂದು ಕೊಟ್ಟ ತಕ್ಷಣ ಕೇಳ್ತಾನೆ, ಏನಮ್ಮ ಡಲ್ಲಾಗಿದೆಯಾ ಅಂತ ಕೇಳಿರೋದು ನೋಡಿದ್ದೀರಾ?
ಓಕೆ. ಹಾಂ.
ಆ ಥರ ಆ ಎನರ್ಜಿ ಪಾಸ್ ಆಗುತ್ತೆ.
ಹ್ಮ್. ಓಕೆ. ಸೊ ನಮ್ಮ ಕಾರ್ಯಕ್ರಮ ಅಲ್ಲದೆ ನಿಮ್ಮನ್ನ ಯಾವ ರೀತಿ ನಮ್ಮ ವೀಕ್ಷಕರು ತಲುಪ್ಬೋದು ಅಂತ ಹೇಳಿ, ಅದಕ್ಕೂ ಮುಂಚೆ ಕಾಲರ್ ಇದ್ದಾರೆ, ಮಾತಾಡ್ಸೋಣ.
ಓಕೆ,
ಹಲೋ,
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ.
ನಾನು ಮೇಡಮ್ ಜೊತೆ ಮಾತಾಡೋಣ ಅಂತ.
ಹಾ, ಮಾತಾಡಿ ಖಂಡಿತವಾಗ್ಲೂ. ನಿಮ್ಮ ಹೆಸರು?
ನನ್ನ ಹೆಸರು ಸುಂದ್ರಮ್ಮ ಅಂತ ಮೇಡಮ್, Mysore ಇಂದ ಮೇಡಮ್.
ಓಕೆ, ಎಲ್ಲಿಂದ ಕರೆ ಮಾಡ್ತಾ ಇರೋದು? ಓಕೆ, ಮೇಡಮ್ ಇದ್ದಾರೆ, ಮಾತಾಡಿ.
ಹಾಂ ಮೇಡಮ್, ನಮಸ್ತೆ ಮೇಡಮ್.
ನಮಸ್ಕಾರ ಸುಂದ್ರಮ್ಮ ಅವರೇ. ಹಾಂ ನಮಸ್ಕಾರ, ಹೇಳಿ.
ಮೇಡಮ್, ಏನು ತುಂಬಾ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಕಾರ್ಯಕ್ರಮ ಎಲ್ಲ ನೋಡ್ತಾ ಇದ್ದೀವಿ ದಿನ.
ತುಂಬ thank you madam.
ಏನು ಹೇಳ್ತೀರಾ ಅದೆಲ್ಲ ನಾವು ಮಾಡ್ತಾ ಇದ್ದೀವಿ ಮೇಡಮ್, ಹಂಗಾಗಿ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ಇವಾಗ ನಂಗೆ ತುಂಬ ತಲೆನೋವು ಮೇಡಮ್, ಒಂದು ಎರಡು ಸಾರಿ ಬಿದ್ದುಬಿಟ್ಟಿದೆ ಹಿಂದೆಗಡೆ.
ಹಾಂ ಹಾಂ
ಅದು ಹಿಂದೆಯಿಂದ ನೋವು ಬಂದರೆ ತುಂಬ ಬಾದಿ ಥರ, ತುಂಬ ಒಂಥರ ಭಾರ ಆಗುತ್ತೆ ಮೇಡಮ್, ತುಂಬ ಹಿಡ್ತ ಥರ ಬರುತ್ತೆ ನೋವು ಜಾಸ್ತಿ.
ಹ್ಞೂ
ಹಂಗಾಗಿ ಕೇಳೋಣ ಅಂತ ಮಾಡಿದೆ ಮೇಡಮ್.
ಓಕೆ. ಸೊ ಇವತ್ತು ಹೇಳ್ತಾ ಇದ್ದೀವಲ್ಲ ಈ ಒಂದು ನೀರಿನ ಎನರ್ಜಿ, ಇದನ್ನ ಟ್ರೈ ಮಾಡಿ ಅಮ್ಮ.
ಹ್ಞೂ
ಇದರಲ್ಲೂ ಸಹ ಆರೋಗ್ಯನ ಸುಧಾರಿಸ್ಕೊಳ್ಳೋ ಅಂತಹ ಬಹಳಷ್ಟು ಎನರ್ಜಿ ಇರುತ್ತೆ. ಒಂದು ಗ್ಲಾಸ್ ನೀರಿಗೆ ನೀವು ನೋಡ್ತಾ ಇರಬೇಕಾದ್ರೆ, ನಾನು ಇದನ್ನ ಈ ನೀರು ಕುಡಿಯೋದ್ರಿಂದ ನನ್ನ ತಲೆ ಭಾರ ಎಲ್ಲ, ನನ್ನ ತಲೆ ಆರೋಗ್ಯವಾಗಿದೆ ಅಂತ ಹೇಳ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನನ್ನ ತಲೆ ಭಾರ ಹೋಗಿದೆ, ನನ್ನ ತಲೆನೋವು ಹೋಗಿದೆ ಅಂತ ಅಲ್ಲ, ನನ್ನ ತಲೆ ಆರೋಗ್ಯವಾಗಿದೆ, ನಾನು ನೆಮ್ಮದಿಯಾಗಿದ್ದೀನಿ, ನನ್ನ ದೇಹ ಆರೋಗ್ಯವಾಗಿದೆ ಅಂತ ಹೇಳ್ಕೊಂಡು ಕುಡೀರಿ.
ಹ್ಞೂ ಹ್ಞೂ
ದಿನಕ್ಕೊಂದು 3-4 ಸಲ ಇದನ್ನು ಪ್ರಾಕ್ಟೀಸ್ ಮಾಡಿ.
ಹ್ಞೂ
ಸೊ
ಏನೇ ನೋವು ಬಂದ್ರೂ ಮಂಡಿ ನೋವಿಗೆಲ್ಲ ಮಾಡ್ಬೋದಾ ಮೇಡಮ್?
ಎಲ್ಲ ನೋವಿಗೂ ಮಾಡ್ಬೋದು. ನೀವು ದಿನನಿತ್ಯ ನೀವು ಪ್ರತಿ ಸಲ ನೀರು ಕುಡಿಬೇಕಾದ್ರೂ ನಿಮ್ಗೆ ಏನು ಆಗಬೇಕು ಅದನ್ನೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ಕುಡಿಯೋದ್ರಿಂದ ಇದರಿಂದ ನಿಮಗೆ ರಿಸಲ್ಟ್ ಖಂಡಿತ ಬರುತ್ತೆ.
ಹಾಂ ಹ್ಞೂ ಹ್ಞೂ ಹಾಂ
ದೇಹದಲ್ಲಿ ಯಾವುದೇ ಅನಾರೋಗ್ಯ ಇದ್ದರೂ, ಮಾನಸಿಕ ಅನಾರೋಗ್ಯ ಇದ್ದರೂ ಈ ನೀರಿನ ಎನರ್ಜಿಯಿಂದ ಅದನ್ನು ಸುಧಾರಿಸ್ಕೋಬೋದು.
ಹ್ಞೂ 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 ನೀರು ಒಂದು ಲೋಟದಲ್ಲಿ ಇಟ್ಕೊಂಡು ಒಳ್ಳೇದಾಗಿದೆ ಅಂತ ಕುಡಿಬೇಕಾ ಮೇಡಮ್ ನಾವು?
ಒಂದು ಲೋಟ, ನೀವು ಗಾಜಿನ ಲೋಟ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಗಾಜಿನ ಲೋಟದಲ್ಲಿ ಇಟ್ಕೊಂಡು ಅದಕ್ಕೆ ಹೇಳೋ ಅಂಥದ್ದು, ನನ್ನ ದೇಹ ಆರೋಗ್ಯವಾಗಿದೆ, ನನ್ನ ಮನಸ್ಸು ಆರೋಗ್ಯವಾಗಿದೆ, ಇದು ಎರಡು ಹೇಳ್ಕೊಂಡ್ರು ಸಾಕು.
ಹ್ಞೂ
ನೀವು ಸ್ಪೆಸಿಫಿಕ್ ಆಗಿ ನನ್ನ ತಲೆನೋವು, ನನ್ನ ತಲೆ ಆರೋಗ್ಯವಾಗಿದೆ, ನನ್ನ ಮಂಡಿ ಆರೋಗ್ಯವಾಗಿದೆ ಅನ್ನೋ ಬದಲು ನನ್ನ ದೇಹ ಪರಿಪೂರ್ಣವಾಗಿ ಆರೋಗ್ಯವಾಗಿದೆ, ನಾನು ಬಹಳ ಆರೋಗ್ಯವಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಬಿಟ್ಟು ಕುಡಿಯೋ ಅಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಹೇಳಕ್ಕೆ ನಿಮಗೆ 2 ಸೆಕೆಂಡು ಬೇಕಾಗಿರಲ್ಲ.
ಹಾಂ ಆಯಿತು ಮೇಡಮ್, ಹೇಳ್ತೀನಿ ಮೇಡಮ್.
ಸೊ ನೀವು ಬೇರೆ ಎಲ್ಲ ತಲೆ ಕೆಡಿಸ್ಕೊಳ್ಳೋ ಬದಲು, ಬೇರೆ ಎಲ್ಲೆಲ್ಲೋ ಹೋಗಿ ತೋರಿಸ್ಕೊಳ್ಳೋ ಬದಲು, ಮತ್ತಷ್ಟು ಈ ಟ್ಯಾಬ್ಲೆಟ್ಸು ಮೆಡಿಸನ್ಸ್ಗೆ ಅಡಿಕ್ಟ್ ಆಗೋ ಬದಲು, ಈ ಪೇಯ್ನ್ ಕಿಲ್ಲರ್ಸು ಬಹಳ ಡ್ಯಾಮೇಜ್ ಮಾಡುತ್ತೆ ಬಾಡಿನ.
ಹ್ಞೂ ಹಾಂ ಹೌದು ಮೇಡಮ್. ಹ್ಞೂ
ಸೊ ಅದು ಒಂದು.
ಮಂಡಿನೂ ಜಾಸ್ತಿ ಊದ್ಕೊಂಡ್ಬಿಟ್ಟಿದೆ ಮೇಡಮ್ ನನಗೆ. ಊದ್ಕೊಂಡು ಎಲ್ಲ ಒಂಥರ ಮುಳ್ಳು ಚುಚ್ಚಂಗೆ ಚುಚ್ಚುತ್ತೆ ಮೇಡಮ್ ಮಂಡಿ ಎಲ್ಲ.
ಹ್ಮ್ ಹ್ಮ್
ಮಂಡಿ ಎಲ್ಲ ತುಂಬ ನೋವು ಮೇಡಮ್ ನನಗೆ.
ಮಲಗಬೇಕಾದ್ರೂ ನೀವು ಮಲಗಕ್ಕೂ ಮುಂಚೆ ಆ ನೀರಿಗೆ ಹೇಳಿನೂ ಕುಡಿಬೋದು. ಅದ್ರ ಜೊತೆಗೆ ಒಂದು ಪೇಪರಲ್ಲಿ ಮಲಗಕ್ಕೂ ಮುಂಚೆ ನನ್ನ ದೇಹ ಬಹಳ ಆರೋಗ್ಯವಾಗಿದೆ ಅಂತ ಒಂದು 21 ಸಲ ಬರೆದ್ಬಿಟ್ಟು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ಅಮ್ಮ.
ಹಾಂ ಹಾಂ
ಅದೇನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾನು ಆರೋಗ್ಯವಾಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ ಅಂತಲೇ ಬರ್ತಾ ಇರುತ್ತಾಗ.
ಹಾಂ ಹ್ಞೂ ಹ್ಞೂ ಆಯಿತು.
ಇದಿಷ್ಟು ಮಾಡಿ. ಸೊ ಇನ್ನೂ ಬೇರೆ ಟೆಕ್ನಿಕ್ಸು ಅಥವಾ ಇನ್ನೂ ಬೇರೆ ಹೆಲ್ಪ್ ಬೇಕು ಅಂದರೆ ನಮ್ಮ ಮೊಬೈಲ್ ನಂಬರ್ಸ್ಗೆ ಕಾಲ್ ಮಾಡಿ, ಖಂಡಿತ ಗೈಡ್ ಮಾಡೋಣ.
ಹಾಂ ಆಯ್ತು ಮೇಡಮ್, ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ ಮೇಡಮ್ ದಿನ ದಿನವೂ. ಸ್ವಲ್ಪ ಒಂದು ಅರ್ಧ ಗಂಟೆ ಇನ್ನೊಂದು ಸ್ವಲ್ಪ ಬೇಗ ಕಾರ್ಯಕ್ರಮ ಕೊಟ್ಟರೆ ಆಗುತ್ತೆ ಮೇಡಮ್, ಬರೀ ಅರ್ಧ ಗಂಟೆ ಕೊಡ್ತೀರಲ್ಲ ಮೇಡಮ್.
Thank you so much. ಖಂಡಿತ ಮೇಡಮ್, ಎಕ್ಸ್ಟೆಂಡ್ ಮಾಡೋಣ.
ಹಾಂ.
ಸೊ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ. Thank you so much call ಮಾಡಿದ್ದಕ್ಕೆ.
Thank you ಕಾಲ್ ಮಾಡಿದ್ದಕ್ಕೆ ಮೇಡಮ್. ಇನ್ನು ನಿಮ್ಮನ್ನ ಯಾವ ರೀತಿ ರೀಚ್ ಔಟ್ ಮಾಡ್ಬೋದು ನಮ್ಮ ಕಾರ್ಯಕ್ರಮ ಅಲ್ಲದೆ ಅಂತ ನೀವು ತಿಳಿಸ್ಕೊಡ್ತಾ ಇದ್ರಿ.
ನಮ್ಮದು YouTube channel Savikalpa Holistic Center YouTube ಚಾನಲಲ್ಲಿ ಸರ್ವೆ ಲಿಂಕ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇದೆ, ಅಲ್ಲೂ ಸಹ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್
ಹಾಗೂ ನಮ್ಮ ಮೊಬೈಲ್ ನಂಬರ್ಸು ಅಲ್ಲೂ ಸಹ ಇದೆ, ಇಲ್ಲಿ TV screen ಮೇಲೆ ಸಹನೂ ಇದೆ, ಅಲ್ಲಿಂದನೂ ಕಾಲ್ ಮಾಡಿ ಅವರ ಅಪಾಯಿಂಟ್ಮೆಂಟು ತಗೋಬೋದು.
ಹ್ಮ್
ಹಾಗೂ ಗೂಗಲ್ ಇದರಲ್ಲೂ ಸಹ ನಮ್ಮದು ವೆಬ್ಸೈಟ್ ಇದೆ, Savikalpa Holistic Center, ಅಲ್ಲೂ ಸಹ ಸರ್ವೆ ಲಿಂಕ್ ಇದೆ, ಅಲ್ಲಿಂದನೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ ಓಕೆ. ನೀರಿಗೆ ಇನ್ನು ಯಾವ ರೀತಿ ಬೇರೆ ಬೇರೆ ರೀತಿ ಎನರ್ಜಿಯನ್ನ ಕೊಡಬಹುದು?
ನಾವು ಫಸ್ಟ್ ಮಾತಾಡಿದ್ದ ಹಾಗೆ ಮಂತ್ರಗಳನ್ನು ಹೇಳೋದು.
ಹ್ಮ್ ಹ್ಮ್
Hanuman Chalisa is a best way.
Okay.
ಒಂದು ಗ್ಲಾಸ್ ಆಫ್ ವಾಟರನ್ನು ಇಟ್ಕೊಂಡು, ಪುಟಾಣಿ ಗ್ಲಾಸೇ ಸಾಕು, ತುಂಬ ದೊಡ್ಡದೂ, ಯಾಕಂದರೆ Hanuman chalisa ಬಂದು ನಿಮಗೆ 7 to 8 minutes ಇರುತ್ತೆ.
ಹ್ಮ್
ಆ ಒಂದು ಗ್ಲಾಸ್ ಆಫ್ ವಾಟರ್, ಪುಟಾಣಿದು ಗ್ಲಾಸ್ ಅಂದರೆ ಗಾಜಿನ ಗ್ಲಾಸ್ ಆಗಿರಬೇಕು.
ಹ್ಮ್
ಆ ಗ್ಲಾಸ್ ಆಫ್ ವಾಟರ್ನ ಇಟ್ಕೊಂಡು ಈ ರೀತಿ ಕೈಯನ್ನು ಮುಚ್ಕೊಂಡು Hanuman chalisa ಹೇಳಿ ಆ ನೀರನ್ನು ಕುಡಿಯೋ ಅಂಥದ್ದು.
ಓಕೆ.
ಆ ಒಂದು ವೈಬ್ರೇಷನ್ನು ಬಹಳ ಪವರ್ಫುಲ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಯಾಟರ್ಡೇಸು ಯಾರು ಈ ರೀತಿ ಟೆಕ್ನಿಕ್ಸನ್ನು ಯೂಸ್ ಮಾಡ್ತಾರೆ, ಸ್ಯಾಟರ್ಡೇಸ್ ಅಂತಲೇ ಇಲ್ಲ, ನಾವೆಲ್ಲ ಆಲ್ಮೋಸ್ಟ್ ಡೈಲಿ ಚಾಂಟ್ ಮಾಡ್ತೀವಿ Hanuman chalisa. ಅದರಲ್ಲಿ ಒಂದು ಬಹಳಷ್ಟು ವೈಬ್ರೇಷನಲ್ ಎನರ್ಜಿ ಇದೆ. ನಂದು ಯೂಟ್ಯೂಬ್ ಚಾನಲಲ್ಲಿ Hanuman chalisa ಪ್ರತಿಯೊಂದು ಪದದ ಅರ್ಥನೂ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಆಲ್ಮೋಸ್ಟ್ 10 ಪಾರ್ಟ್ಸ್ ಆಗಿದೆ ಅದು.
ಓಕೆ.
ಹನುಮಾನ್ ಚಾಲೀಸಾನೇ 10 ಪಾರ್ಟ್ಸ್ ಇದೆ.
ಹ್ಮ್
ಪ್ರತಿಯೊಂದು ಚೌಪಾಯಿಯ ಅರ್ಥನ ಹೇಳಿದ್ದೀನಿ. ಅದರಲ್ಲೂ ಸಹ ನೀವು ತಿಳಿದೇ ಇರೋದನ್ನು ತಿಳ್ಕೊಬೋದು. ಯಾಕೆ ಹನುಮಾನ್ಗೆ ಅಷ್ಟು ಎನರ್ಜಿ. ಹನುಮಾನನ ಆ್ಯಕ್ಚುಲಿ ನಮ್ಮ ಒಂದು ಆತ್ಮ ಅಂತಲೇ ಕರೀತಾರೆ, ನಮ್ಮ ಸೋಲ್ ಅಂತಲೇ ಕರೀತಾರೆ, ನಮ್ಮ ಒಂದು ಇನ್ನರ್ ಪವರ್ ಅಂತಲೇ ಕರೀತಾರೆ. ಸೊ Hanuman chalisa ಹೇಳೋದ್ರಿಂದ ಯಾಕೆ ನೆಗೆಟಿವ್ ಎನರ್ಜೀಸ್ ದೂರ ಆಗುತ್ತೆ ಅನ್ನೋದು ಆ ಒಂದು ವಿಡಿಯೋಸಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ವಿಸಿಟ್ ಮಾಡಿ. Hanuman chalisa ಎಲ್ಲ ಪಾರ್ಟ್ಸನ್ನು ನೋಡಿ, ಎಲ್ಲ ಚೌಪಾಯಿಗಳ ಅರ್ಥನೂ ಸಿಗುತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್.
ಮತ್ತು ಜೈಕಾರ ಹಾಕ್ತೀವಿ, ಜೈ ಶ್ರೀರಾಮ್ ಅಂತ ಹೇಳ್ತೀವಿ.
ಹಾ ಹಾ ಹಾ.
ಏನಕ್ಕೆ ಜೈಕಾರ ಹಾಕ್ತೀವಿ, ಅದರಲ್ಲಿರುವಂಥ ಪವರ್ ಏನು, ಇದು ಸಹ ಇದೆ. ಸೊ Savikalpa Holistic Center ಅನ್ನೋದು ನಮ್ಮ ಯೂಟ್ಯೂಬ್ ಚಾನಲ್.
ಹ್ಮ್ ಹ್ಮ್.
ಓಕೆ, ಸೊ ಈ ರೀತಿ ಮತ್ತೆ ಇನ್ನಷ್ಟು ಟೆಕ್ನಿಕ್ಸ್ ಇದೆ ವಾಟರ್ಗೆ ಯಾವ ರೀತಿ ನಾವು ಎನರ್ಜೈಸ್ ಮಾಡ್ಬೋದು ಅಂತ ಹೇಳಿ.
ಓಕೆ, ಮತ್ತೊಂದು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ. ಹಲೋ, ನಮಸ್ತೆ, ತಮ್ಮ ಹೆಸರು ಹೇಳಿಮ್ಮ.
ಹಲೋ. ನಮಸ್ತೆ ಮೇಡಮ್, ಭಾಗ್ಯ ಅಂತ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿರೋದು?
Kollegal madam.
Okay, madam ಇದ್ದಾರೆ, ಮಾತಾಡಿ.
Okay madam.
ನಮಸ್ಕಾರ ಭಾಗ್ಯ ಅವರೇ, ಹೇಳಿ
ನಮಸ್ತೆ ಮೇಡಮ್.
ಹೇಳಿ ಮೇಡಮ್.
ಮೇಡಮ್, ತುಂಬ ಅನಾರೋಗ್ಯ.
ಹ್ಞೂ ಹ್ಞೂ
ಹೌದು, ಯಾವಾಗಲೂ ಗ್ಯಾಸ್ಟ್ರಿಕ್ಕು ಮತ್ತು ಡೈಲಿ ಮಾತ್ರೆ ಟ್ಯಾಬ್ಲೆಟ್ಸ್ ತಗೊಳ್ಳೇಬೇಕು, ಆ ರೀತಿ ಪರಿಸ್ಥಿತಿ ಮೇಡಮ್ ನನಗೆ.
ಹ್ಞೂ ಹ್ಞೂ ಗ್ಯಾಸ್ಟ್ರಿಕ್ ಯಾವ ಕಾರಣದಿಂದ ಬಂತು ಅಂತ ಏನಾದರೂ ತಿಳಿತಮ್ಮ?
ಮೇಡಮ್, ತುಂಬ ಬಂದು ಒಂದು ವರ್ಷದ ಮೇಲಾಯಿತು ಮೇಡಮ್ ಗ್ಯಾಸ್ಟ್ರಿಕ್ಕು.
ಹ್ಞೂ ಹ್ಞೂ.
ಆವಾಗಿಂದ ಎಲ್ಲೇ ತೋರಿಸಿದ್ರು ಕಮ್ಮಿನೇ ಆಗ್ತಾಯಿಲ್ಲ ಮೇಡಮ್ ನನಗೆ.
ಓಕೆ.
ತುಂಬ ಮಾಡಿದ್ದೀನಿ,
ಹ್ಞೂ ಹ್ಞೂ. ಓಕೆ.
ಎಲ್ಲೇ ತೋರಿಸಿದ್ರು ಕಮ್ಮಿ ಆಗ್ತಾಯಿಲ್ಲ ಮೇಡಮ್ ನನಗೆ. ದಿನಾ ನುಂಗಬೇಕು ಮೇಡಮ್, ಒಂದಿನ ನುಂಗಕ್ಕಾಗಲ್ಲ ಟ್ಯಾಬ್ಲೆಟ್ಸು ಅಂದರೆ ಆಗೋದೇ ಇಲ್ಲ ಮೇಡಮ್.
ಹ್ಞೂ ಹ್ಞೂ. ಓಕೆ. ಸೊ ಟ್ಯಾಬ್ಲೆಟ್ಸನ್ನು ಹಾಗೆ ಕಂಟಿನ್ಯೂ ಮಾಡಿ, ಅದನ್ನು ಬಿಡಿ ಅಂತ ನಾನು ಹೇಳಲ್ಲ. ನಿಮಗೆ ಕ್ರಮೇಣ ಯಾವಾಗ ಈ ಒಂದು ಆ ಒಂದು ಅಸಿಡಿಟಿದು ಪ್ರಾಬ್ಲಮ್ಮು ಕಡಿಮೆ ಆಗ್ತಾ ಇದೆ ಅಂತ ಅನಿಸುತ್ತೋ ಆ ಟೈಮಲ್ಲಿ ನೀವು ಆ ಡೋಸೇಜನ್ನು ಕಡಿಮೆ ಮಾಡ್ಕೋತಾ ಬನ್ನಿ.
ಹಾಂ.
ಮೊದಲಿಗೆ ನಿಮ್ಮ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ನನ್ನ ಡೈಜೆಸ್ಟಿವ್ ಸಿಸ್ಟಮ್ ಬಹಳ ಆರೋಗ್ಯವಾಗಿದೆ ಅಂತ ಹೇಳ್ಕೋಬೇಕು.
ಹ್ಞೂ.
ಯಾಕಂದರೆ ಅಜೀರ್ಣದಿಂದ ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ, ಅಜೀರ್ಣದಿಂದನೂ ಆಗುತ್ತೆ, ಮತ್ತು ಟೈಮ್ ಟು ಟೈಮ್ ಊಟ ಮಾಡಿಲ್ಲ ಅಂದಾಗಲೂ ಆಗುತ್ತೆ.
ಹಾಂ.
ಆದ್ದರಿಂದ ಫಸ್ಟು ಪ್ರಿಫರೆನ್ಸು ಸ್ವಲ್ಪ ಹೆಲ್ತ್ ಬಗ್ಗೆ ಕೊಡಿ.
ಓಕೆ.
ಟೈಮ್ ಟು ಟೈಮ್ ಊಟ ಮಾಡುವಂಥದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಈ ಒಂದು ಕೈಯನ್ನು ಈ ರೀತಿ ಮೇಲೆ ಕೆಳಗೆ ಸಹ ಈ ಥರ ಇಟ್ಕೋಬೋದು. ಈ ಥರ ಇಟ್ಕೊಂಡು ಅದಕ್ಕೆ ಹೇಳೋ ಅಂಥದ್ದು, ಅಂದರೆ ನಮ್ಮ ಹೊಟ್ಟೆಗೆ ಹೇಳೋ ಅಂಥದ್ದು, ನನ್ನ ಒಂದು ಜೀರ್ಣಶಕ್ತಿ ಬಹಳ ಆರೋಗ್ಯವಾಗಿದೆ, ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ನನ್ನ ಜೀರ್ಣಶಕ್ತಿ ಅಂತ ಹೇಳ್ಕೊಳ್ಳೋ ಅಂಥದ್ದು.
ಹ್ಞೂ. ಹಾಂ.
ನೀವು ನೈಟ್ ಮಲಗಬೇಕಾದ್ರೆ ಈ ರೀತಿ ಇಟ್ಕೊಂಡು ಒಂದು 11ರಿಂದ 21 ಸಲ ಹೇಳ್ಕೊಂಡು ಮಲಗಿ.
ಓಕೆ. Okay madam.
ಇದನ್ನ ಒಂದು ಒಂದು 3ರಿಂದ 5 ದಿನ ಮಾಡಿ.
ಮಲ್ಕೊಳ್ಳುವಾಗ. ಹ್ಞೂ madam.
First start ಮಾಡೋದಕ್ಕೂ 5 ದಿನ ಆದಮೇಲೂ ಎಷ್ಟು ಚೇಂಜಸ್ ಇದೆ ಅಂತ ಸ್ವಲ್ಪ ನೋಡಿ. ಒಂದ್ಸಲ ನಮ್ಮ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. ಇನ್ನು ಬೇರೆ ಬೇರೆ ಟೆಕ್ನಿಕ್ಸ್ ಎಲ್ಲ ಇದೆ, ಅದನ್ನು ಸಹ ಹೇಳ್ಕೊಡ್ತೀನಿ ಅಮ್ಮ.
Okay madam, thanks madam.
Thank you so much.
Okay madam.
Thank you so much call ಮಾಡಿದ್ದಕ್ಕೆ ಮೇಡಮ್. Thank you ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
Water has a enormous energy. ನೀರಿನ ಶಕ್ತಿನ ಇಟ್ಕೊಂಡು ನಮ್ಮ ಜೀವನನ ಡಿಸೈನ್ ಮಾಡ್ಕೋಬೋದು. ಆದಷ್ಟು ಬೇಗ ನಿಮ್ಮ ಜೀವನನ ನೀವು ಡಿಸೈನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುಭ ಸಂಜೆ, ಧನ್ಯವಾದಗಳು.
Water Energy ಕುರಿತು ಸಾಕಷ್ಟು ಮಾಹಿತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡ್ರಲ್ಲ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಎಸ್ಟೆಲ್ ಟಿವಿ, ಸದಾ ನಿಮ್ಮೊಂದಿಗೆ.